ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಆನಂದ್. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ನಿಮ್ಮ ಆಸೆ ಆಕಾಂಕ್ಷೆಗಳು ಇಷ್ಟಾರ್ಥಗಳು ನೆರವೇರಲಿ ಎಂದು ಹೃದಯಪೂರ್ವಕವಾಗಿ ಹಾರೈಸುತ್ತೇನೆ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಹಾಗೂ ನನ್ನ ನೆಚ್ಚಿನ ಕನ್ನಡಿಗರಿಗೆ ಹೊಸ ವರ್ಷದ ಶುಭಾಶಯಗಳು. ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಸ್ಕಾರ ಸಮಸ್ತ ನಾಗರಿಕ ಬಂಧುಗಳಿಗೆ. ಜನವರಿ ಒಂದು ಎರಡು ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದು ಹೊಸ ಆಂಗ್ಲ ವರ್ಷದ ಶುಭಾಶಯಗಳು. ಜೊತೆಗೆ ದಿನಚರಿ ಬದಲಾವಣೆ ದಿನದ ಆರ್ಥಿಕ ಶುಭಾಶಯಗಳು. ಈ ಒಂದು ಶುಭ ಸಂದರ್ಭದಲ್ಲಿ ಭಗವಂತ ಸಕಲರಿಗೂ ಆಯುಷ್ಯು, ಆರೋಗ್ಯ, ಸಮೃದ್ಧಿ, ಸಕಲ ಸೌಭಾಗ್ಯವನ್ನು ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹೇಳೋ ಮೂಲಕ, ಮತ್ತು ನಕಾರಾತ್ಮಕವಾದ ಒಂದು ಕೆಟ್ಟ ಆಲೋಚನೆಗಳನ್ನು ಬದಿಗಿಟ್ಟು ಸಕಾರಾತ್ಮಕವಾದ ಒಂದು ಒಳ್ಳೆಯ ಆಲೋಚನೆಗಳನ್ನು ಅಳವಡಿಸುವ ಮೂಲಕ ನಾವೆಲ್ಲರೂ ಒಂದಾಗಿ ಒಳ್ಳೆಯ ರೀತಿಯಲ್ಲಿ ಶಾಂತಿಯ, ಸೌಹಾರ್ದತೆ, ಸಮಾನತೆಯಿಂದ ಬದುಕೋಣ ಅಂತ ಈ ಸಂದರ್ಭದಲ್ಲಿ ಹೇಳೋ ಮೂಲಕ ಮತ್ತೊಮ್ಮೆ ದಿನಚರಿ ಬದಲಾವಣೆ ದಿನದ ಆರ್ಥಿಕ ಶುಭಾಶಯಗಳು ತಿಳಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಹೊಸ ವರ್ಷಕ್ಕೆ ಕಾಲಿಟ್ಟಿದ್ದೇವೆ. ಈ ನಾಡಿನ, ಈ ದೇಶದ ಸಮಸ್ತ ಜನತೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ತಮ್ಮ ಬದುಕಿನಲ್ಲಿ ಒಂದು ಬದಲಾವಣೆಗಳನ್ನ ತರುವ ಮೂಲಕ ಅವರ ಒಂದು ಹೊಸ ಬದುಕಿಗೆ ಒಂದು ಸ್ಫೂರ್ತಿಯನ್ನು ತಂದುಕೊಡಲಿ ಅಂತೇಳಿ ನಾನು ಈ ಸಮಯದಲ್ಲಿ ಅವ್ರಿಗೆ ಆಶಿಸ್ತಾ, ನಿಜವಾಗ್ಲೂ ಕೂಡ ಹಳೆಯ ಘಟನೆಗಳನ್ನೆಲ್ಲ, ಹಳೆಯ ಕಹಿ ಘಟನೆಗಳನ್ನೆಲ್ಲ ನಾವೆಲ್ಲ ಮರೆತು ನಾವು ಒಂದು ಹೊಸ ಬದುಕಿನ ಕಡೆ, ಒಂದು ಹೊಸ ಬದಲಾವಣೆ ಕಡೆ ನಾವೆಲ್ಲರೂ ಸಾಗುವಂತಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಎಲ್ಲ ಸಂಘಟಕರಿಗೆ, ಚಳುವಳಿಗಾರರಿಗೆ, ಆಳುವಂಥ ಸರ್ಕಾರಗಳಿಗೆ ಮತ್ತು ಸಮಸ್ತ ನಾಗರಿಕರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ನಮ್ಮೆಲ್ಲರಿಗೂ ಕೂಡ ಒಂದು ಚೇತನವನ್ನು ತರಲಿ ಅಂತೇಳಿ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ನಾಡಿನ, ಈ ದೇಶದ ಎಲ್ಲ ಸಮಸ್ತ ಕನ್ನಡಿಗರು ಮತ್ತು ಸಾರ್ವಜನಿಕರಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ಇಂದು ಹೊಸ ವರ್ಷ ಇನ್ನಿತರೆ ಎಲ್ಲ ಸಕಲ ವಸ್ತುಗಳು ಸಮೃದ್ಧಿಯಾಗಿ ದೊರಕಲಿ, ನಾಡಿನ ಜನತೆ ಹರ್ಷದಾಯಕವಾಗಿರಲಿ ಮತ್ತು ನಾಡಿನ ಜನತೆಗೆ ಎಲ್ಲರ ಜೊತೆ ಬೆರೆಯುವ ಮತ್ತು ಬೆರೆಯುವ ಮನಸ್ಸಿನ ಒಂದು ವಿವೇಕವನ್ನು ಕೊಡಲಿ, ಎಲ್ಲರೂ ಕೂಡ ಸೌಹಾರ್ದತೆಯಿಂದ ಬದುಕಲಿ, ದ್ವೇಷ ಅಸೂಯೆಗಳನ್ನು ತೊರೆದು ಪ್ರೀತಿ ವಿಶ್ವಾಸಗಳಿಂದ ಅವರು ಈ ವರ್ಷವನ್ನು ಕಳೆಯಲಿ ಅಂತ ಅಂತೇಳಿ ಈ ಮೂಲಕ ನಾನು ಎಲ್ಲ ಸಮಸ್ತ ನಾಡಿನ ಸಾರ್ವಜನಿಕರಿಗೆ, ಕನ್ನಡ ಜನತೆಗೆ ಶುಭಾಶಯವನ್ನು ಕೋರುತ್ತಾ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.